ನಮ್ಗೆ ನೋಡ್ತಾ ಇದ್ರೆ ನೋಡ್ತಾನೆ ಇರೋಣ ಅಂತ ಅನ್ಸುತ್ತೆ ಏನು ನಿಮ್ ಎಲ್ರಿಗೂ ಅದೇ ಏನಿದೆ ಇವ್ರ ಸೌಂದರ್ಯದ ಗುಟ್ಟು ಅನ್ನೋದು ಎಲ್ರಿಗೂ ಒಂದು ಕ್ವಶನ್ ಮೇಡಮ್ ಅದ್ರ ಬಗ್ಗೆ ಆನ್ಸರ್ ಮಾಡ್ಬಿಡಿ ನಮ್ಗೆ ಏನು ಮಾಡ್ತೀರಾ ಏನು ತಿಂತೀರಾ ಅಂತ ಹೇಳಿ ಆಕ್ಚುಲಿ ಮಂಗ್ಳೂರ್ ಅವ್ರಂದ್ರೆ ನಿಮ್ಗೆ ಗೊತ್ತು ನೀವು ಮಂಗ್ಳೂರ್ ಸೊ ನಾವು ಬಾಯ್ಲ್ಡ್ ರೈಸ್ ಮತ್ತೆ ಫಿಶ್ ಕರಿ ಓಕೆ ಏನು ಮೀನು ಬಾಯ್ಲ್ಡ್ ರೈಸ್ ದಿನಾನಿತ್ಯ ನಮ್ಗೆ ಅದೇ ಇರುತ್ತೆ ಈ ತರ ವ್ರತ ಪೂಜೆ ಈ ತರ ಇದ್ದಾಗ ಮಾತ್ರ ನಾವು ವೆಜ್ ವೆಜ್ ಆಗಿರ್ತೀವಿ ಇಲ್ಲಾಂದ್ರೆ ಬೇರೆ ದಿವಸ ಎಲ್ಲ ನಾನು ಆಲ್ಮೋಸ್ಟ್ ಫಿಶ್ ತಿನ್ನೋದು ಸೊ ಫಿಶ್ ಕೂಡ ಒಂದು ಮತ್ತೆ ಕೊಬ್ಬರಿ ಎಣ್ಣೆ ನಾನು ಇದನ್ನ ಇತ್ತೀಚೆಗೆ ತುಂಬಾ ಜನ ಅದನ್ನ ಹೇಳ್ತಾ ಇದಾರೆ ಕೊಬ್ಬರಿ ಎಣ್ಣೆ ಸ್ಕಿನ್ಗಿರ್ಬೋದು ಮತ್ತೆ ಹೇರ್ಗೆ ಮಸಾಜ್ಗೆ ಎಲ್ಲ ನಾವು ಯೂಸ್ ಮಾಡೋದೇ ಫುಲ್ ಕಂಪ್ಲೀಟ್ ಬಾಡಿ ಕೂಡ ಬಾಡಿ ಮಸಾಜ್ ಫೇಸ್ ಮಸಾಜ್ ಮತ್ತೆ ಮೇಕಪ್ ರಿಮೂವ್ ಮಾಡೋದು ಪ್ರತಿಯೊಂದು ಕೂಡ ಕೊಕೊನೆಟ್ ಇಂದಾನೆ ಮತ್ತೆ ಇನ್ನೊಂದು ಏನಂದ್ರೆ ಆದಷ್ಟು ನಮ್ದು ಮನಸ್ಸು ಚೆನ್ನಾಗಿದ್ರೆ ಇಲ್ಲೂ ಚೆನ್ನಾಗೆ ಇರುತ್ತೆ ಮತ್ತೆ ತುಂಬಾ ಟೆನ್ಷನ್ ಜಾಸ್ತಿ ತಗೊಳ್ಳಲ್ಲ ಇವಾಗ ನಾವು ಏನ್ ದೇವ್ರಲ್ಲ ನಾವು ತಿಂದ್ರೆ ದಪ್ಪ ಆಗ್ತೀವಿ ನಮಗೂ ಪಿಂಪಲ್ಸ್ ಬರುತ್ತೆ ಸ್ಕಿನ್ ಡ್ಯಾಮೇಜ್ ಆಗತ್ತೆ ಅದು ಈ ಸಿನಿಮಾ ಮಾಡುವಾಗಂತೂ ನೀವು ನನ್ನ ಆ ಟೈಮ್ ಅಲ್ಲಿ ನೋಡ್ಬೇಕಿತ್ತು ಬೈರಾದೇವಿ ಶೂಟಿಂಗ್ ಟೈಮ್ ಅಲ್ಲಿ ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸ್ ನನ್ನ ನನ್ನೇ ನಾನು ನೋಡ್ಕೊಳಕಾಗ್ತಿರ್ಲಿಲ್ಲ ನನ್ನ ಹೇರೆಲ್ಲ ಫುಲ್ಲು ಫ್ರೀಝಿ ಫುಲ್ಲು ಒಂಥರ ತುಂಬ ರಫ್ ಆಗೋಗಿತ್ತು ನನ್ನ ಸ್ಕಿನ್ ಅಂತೂ ಕಂಪ್ಲೀಟ್ ಡ್ಯಾಮೇಜ್ ಆಗೋಗ್ಬಿಟ್ಟಿತ್ತು ಓಕೆ ಸೊ ಅದನ್ನು ಮತ್ತೆ ವಾಪಸ್ ತೊಗೊಂಡು ಬರೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ನನಗೆ ಗೊತ್ತು ಸೊ ಏನೇ ಒಂದು ನಾವೊಂದು ಮೇಂಟೈನ್ ಮಾಡಬೇಕಂದ್ರೆ ಸ್ವಲ್ಪ ನಾವು ಸ್ವಲ್ಪ ಅದಕ್ಕೆ ಅಂತ ಟೈಮ್ ಕೊಡಬೇಕು ಹೌದು ಸುಮ್ಮನೆ ನಾವು ಏನು ಮೇಂಟೈನ್ ಮಾಡಿದಿರಾ ನಾವು ಇಡ್ತೀವಿ ಅಂದ್ರೆ ಅದು ಕಷ್ಟ ಒಂದು ಜಾಸ್ತಿ ಟೆನ್ಷನ್ ತಗೋಬಾರ್ದು ಅಂದ್ರೆ ಎಲ್ಲಾರ್ ಲೈಫಲ್ಲೂ ಟೆನ್ಷನ್ ಇದ್ದೇ ಇರುತ್ತೆ ತಗೋಬಾರ್ದು ಅಂದ್ರೆ ಅದು ಆಗೋದಿಲ್ಲ ಹೌದು ಬಟ್ ನಾನು ಏನ್ ಹೇಳೋದು ಅಂದ್ರೆ ಎಷ್ಟು ತಗೋಬೇಕಷ್ಟು ಬಿಟ್ಬಿಡ್ಬೇಕು ಅದನ್ನ ನಾವು ಮುಂದೆ ಹೋಗ್ತಾ ಇರ್ಬೇಕು ಲೈಫಲ್ಲಿ ಅಂತ ಓಕೆ ಎಕ್ಸಸೈಸ್ ಮಾಡಬೇಕು ನಾನು ಎಕ್ಸಸೈಸ್ ಅಂತ ಜಾಸ್ತಿ ಮಾಡಲ್ಲ ಸಲ ಯೋಗ ಶುರು ಮಾಡ್ಕೊಂಡಿದ್ದೀನಿ ಇತ್ತೀಚಿಗೆ ಅದಾದ್ಮೇಲೆ ಡಾನ್ಸ್ ನಾನು ಮುಂಚೆಯಿಂದನೂ ನಿಮ್ಗೆ ಗೊತ್ತು ಡಾನ್ಸ್ ಮಾಡೇ ಮಾಡ್ತೀನಿ ಇಲ್ಲ ನಾನು ಅದನ್ನೆಲ್ಲ ಬಿಟ್ಟು ಕಂಪ್ಲೀಟ್ ನಾನ್ ಮನೇಲಿ ಕುತ್ಕೊಂಡ್ರೆ ಏನು ಇಲ್ದಿರೋ ಬಾಡಿ ಕುತ್ಕೊಂಡ್ರೆ ನಾನು ಸಹ ತುಂಬಾ ದಪ್ಪ ಆಗ್ತೀನಿ ನಿಜ ಹೇಳ್ಬೇಕಂದ್ರೆ ಈಗ ಒಂದು ನಾನು ಸ್ವಲ್ಪ ಫುಟ್ ಆನ್ ಆಗಿದ್ದೀನಿ ವೈಟ್ ಏನು ಅದು ನೀವು ತುಂಬಾ ದಿನದ ನಂತರ ನೋಡಿದೀರಲ್ಲ ನಿಮ್ ಗೊತ್ತಾಗ್ತಿಲ್ಲ ಅಷ್ಟೇ ಮ್ಯಾಮ್ ಎಲ್ಲ ಒಂದ್ ಒಂದ್ ಮಾತಾಡ್ತಾರೆ ಹಿಂಗೆಲ್ಲ ಕುತ್ಕೊಂಡ್ರೆ ಹುಡುಗರೆಲ್ಲ ಏನಪ್ಪಾ ಅಂತ ಹೇಳಿದ್ರೆ ಆ ದೇವ್ರು ತುಂಬಾ ತುಂಬ ಫ್ರೀ ಕೂತ್ಕೊಂಡು ಆ ಮೂಗು ಆ ತುಟಿ ಆ ಕಣ್ಣನ್ನೆಲ್ಲ ಕ್ಲೀನ್ ಕೂತು ಟೈಮ್ ತಕೊಂಡು ಕೆತ್ತಿದ್ದಾರೆ ಅಂತ ಹೇಳ್ತಾರೆ ಸಿನಿಮಾ ಡೈಲಾಗ್ಲಲ್ಲಿ ಇರುತ್ತವಲ್ಲ ನಮ್ಗೆ ಅದನ್ನ ಹಾಗೆ ಅನ್ಸುತ್ತೆ ಅಮ್ಮಂದೇನಾದ್ರು ಇದ್ರಲ್ಲಿ ಏನಾದ್ರು ನಿಮ್ಮ ಅಮ್ಮ ಅಮ್ಮನ ನಿಮ್ಮ ತರನೇ ಬ್ಯೂಟಿ ಆಗಿದ್ದಾರೆ ನಿಮ್ಗೆ ಅನ್ಸಿದ್ಯಾ ಅಂದ್ರೆ ನನಗೆ ನಮ್ಮ ಲಿಪ್ಸ್ ಚೆನ್ನಾಗಿದೆ ಅಂತ ಹೇಳ್ತಾರೆ ಸೊ ಮಮ್ಮಿಯಿಂದ ಲಿಪ್ಸ್ ಬಂದಿದೆ ತಂದೆಯಿಂದ ನೋಸ್ ಬಂದಿದೆ ಸೊ ಫ್ಯಾಮಿಲಿಲಿ ಹೇಳ್ತಿರ್ತಾರೆ ಅಷ್ಟೇ ಗೊತ್ತು ನನಗೆ ಅದು ಬಿಟ್ರೆ ನಾನು ನೀವು ಹೇಳೋದು ನಿಮ್ ನಾಚಿಕೆ ಆಗುತ್ತೆ ಅಲ್ಲ ನಾಚಿಕೆ ಅಂತಲ್ಲ ನೀವು ಅಯ್ಯೋ ಚೆನ್ನಾಗಿದ್ಯಾಂದ್ರ ನೀವು ಅಂದ್ರೆ ಪ್ರತಿ ಒಂದು ಹೆಣ್ಣಲ್ಲೂ ಅವ್ರದ್ದೇ ಆದಂತ ಒಂದು ಬ್ಯೂಟಿ ಅಂತ ಇರುತ್ತೆ ನಾವ್ ಅದನ್ನ ಸ್ವಲ್ಪ ಮೈಂಟೈನ್ ಮಾಡ್ಕೊಂಡು ನಮ್ಗೆ ಅಂತ ಟೈಮ್ ಕೊಡ್ಬೇಕು ದಿನದಲ್ಲಿ ಒಂದು ಒನ್ ಅವರ್ ಟೂ ಅವರ್ಸ್ ಇವಾಗ ನೋಡಿ ಕೆಲ್ಸಕ್ಕೆ ಅಂತ ಹೋಗ್ತಾ ಇರ್ತಾರೆ ಪಾಪ ಅವ್ರಿಗೆ ಏನು ಮೇಂಟೈನ್ ಮಾಡೋದಕ್ಕೆ ಆಗೋದಿಲ್ಲ ಅಂದ್ರೆ ಸ್ವಲ್ಪ ಟೈಮ್ ಇರುತ್ತೆ ನಮ್ಗೆ ಅಂತ ಟೈಮ್ ಕೊಡ್ಬೋದು ಎಕ್ಸಸೈಸ್ ಮಾಡ್ಬೋದು ಸ್ವಲ್ಪ ಏನೋ ಮಸಾಜ್ ಮಾಡ್ಕೋತೀವಿ ಎಲ್ರಿಗೂ ಆ ತರ ಆಗಲ್ಲ ಸ್ವಲ್ಪ ಮೇಂಟೈನ್ ಮಾಡ್ಕೊಂಡು ಬಂದ್ರೆ ಅದಕ್ಕೆ ಅಂತ ಸ್ವಲ್ಪ ನಾವು ಟೈಮ್ ಕೊಟ್ರೆ ಪ್ರತಿಯೊಬ್ರು ಸ್ವಲ್ಪ ಚೆನ್ನಾಗಿರ್ಬೋದು ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ತೊಂಬತ್ತೆರಡು ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ ಟಿ ಡಿಜಿಟಲ್ ನಂಬರ್ ಮೂವತ್ತು ಇನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಜಿಟಿ ಪಿ ಎಲ್ ನಂಬರ್ ಹದಿನೇಳು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ